ಇಂದು ಆಗಸ್ಟ್ ಎಂಟನೇ ತಾರೀಕು. ಭಾರತದ ಇತಿಹಾಸದಲ್ಲಿ ಒಂದು ವಿಶೇಷವಾದಂಥ ದಿನ ಈ ಆಗಸ್ಟ್ ಎಂಟನೇ ತಾರೀಕು. ಈ ಒಂದು ದಿನದಲ್ಲಿ ಅಂದ್ರೆ ಆಗಸ್ಟ್ ಎಂಟು ಸಾವಿರದ ಒಂಬೈನೂರ ನಲವತ್ತೆರಡರಂದು quit India movement ಅಂದ್ರೆ ಭಾರತ ಬಿಟ್ಟು ತೊಲಗಿ ಎಂಬ ಚಳುವಳಿ ಆರಂಭವಾದಂತಹ ದಿನ. ಇದನ್ನ ಆರಂಭಿಸಿದಂತಹ ಸ್ಥಳ ಬಂದು ಇಂದಿನ ಮುಂಬೈ. ಇದನ್ನ ಆಯೋಜನೆ ಮಾಡಿದವರು I N C, Indian National Congress, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್. ಇದರ ಒಂದು ಮುಖ್ಯ ನಾಯಕತ್ವವನ್ನ ವಹಿಸಿಕೊಂಡಂತವರು ಮಹಾತ್ಮ ಗಾಂಧೀಜಿಯವರು. ಈ ಹೋರಾಟದ ಉದ್ದೇಶ ಏನು ಅಂತಂದ್ರೆ, ಬ್ರಿಟಿಷ್ ಸರ್ಕಾರ ಭಾರತವನ್ನ ತಕ್ಷಣವೇ ಬಿಟ್ಟು ತೊಲಗಬೇಕು ಎಂಬ ಒತ್ತಾಯವನ್ನ ಸೂಚಿಸುವಂತದ್ದಾಗಿತ್ತು. ಹಾಗಾಗಿ ಗಾಂಧೀಜಿಯವರು ಇದಕ್ಕೊಂದು ಘೋಷವಾಕ್ಯವನ್ನ ಅಥವಾ ಸ್ಲೋಗನ್ ಅನ್ನ ಈ ರೀತಿಯಾಗಿ ಅವರು ನೇಮಕ ಮಾಡಿದ್ರು, ಕರೋ ಯಾ ಮರೋ, ಅಂದ್ರೆ ಮಾಡ್ರಿ ಇಲ್ಲ ಮಡಿರಿ, ಅಂದ್ರೆ ನಾವು ಮಾಡಬೇಕು ಇಲ್ಲಾಂದ್ರೆ ನಾವು ಸಾಯಲೇಬೇಕು ಅನ್ನುವಂಥ ಒಂದು ಸ್ಲೋಗನ್ ಅನ್ನ, ಅಂದ್ರೆ ಒಂದು ಘೋಷವಾಕ್ಯವನ್ನ ಅವರು ಏರ್ಪಡಿಸಿ ಈ ಒಂದು ಚಳುವಳಿಯನ್ನ ಆರಂಭ ಮಾಡ್ತಾರೆ. ಈ ಒಂದು ಚಳುವಳಿಯ ಮೂಲಕ ಏನೆಲ್ಲ ಘಟನೆಗಳು ಸಂಭವಿಸಿದ್ವು ಅನ್ನುವಂಥದ್ದನ್ನ ನಾವು ಚರಿತ್ರೆಯಲ್ಲಿ ಗಮನಿಸಿದ್ರೆ, ಗಾಂಧೀಜಿ ಮತ್ತು ನೆಹರು ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ರು ಸೇರಿದಂತೆ ಹಲವು ನಾಯಕರನ್ನ ಈ ಒಂದು ಚಳುವಳಿಯಲ್ಲಿ ಬಂಧಿಸಲಾಗ್ತದೆ. ದೇಶಾದ್ಯಂತ ಪ್ರತಿಭಟನೆಗಳು, ಬಂಡಾಯಗಳು ಪ್ರಾರಂಭ ಆಗ್ತವೆ. ರೈಲು ನಿಲ್ದಾಣ, ಪೋಸ್ಟ್ ಆಫೀಸು, ಕಚೇರಿಗಳನ್ನ ಗುರಿ ಮಾಡಿದಂತಹ ಹೋರಾಟಗಾರರು ಬಹಳ ಒಂದು ಹೋರಾಟದ ಒಂದು ತೀವ್ರತೆಯನ್ನ ಅವರು ಪ್ರಾರಂಭವನ್ನ ಮಾಡ್ತಾರೆ. ವಿದ್ಯಾರ್ಥಿಗಳು ಮತ್ತು ಮಹಿಳೆಯರು ಮತ್ತು ಕಾರ್ಮಿಕರು ಕೂಡ ಈ ಹೋರಾಟದಲ್ಲಿ ಭಾಗವಹಿಸ್ತಾರೆ. ಇದರ ಫಲಿತಾಂಶವಾಗಿ, ಈ ಒಂದು ಹೋರಾಟದ ಫಲಿತಾಂಶವಾಗಿ ತಕ್ಷಣದಲ್ಲೇ ಭಾರತ ದೇಶಕ್ಕೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ಸಿಗದೇ ಇದ್ದಾಗ್ಯೂ ಕೂಡ ಬ್ರಿಟಿಷರ ವಿರುದ್ಧ ಭಾರೀ ಸಾರ್ವಜನಿಕ ವಿರೋಧವನ್ನ ವ್ಯಕ್ತಪಡಿಸುವಂಥದ್ದು ಈ ಒಂದು quit India ಚಳವಳಿಯ ಮುಖಾಂತರ ವ್ಯಕ್ತ ಆಗುತ್ತೆ. ಇದರಿಂದಾಗಿ ಬ್ರಿಟಿಷರು ಅಧಿಕಾರ, ಆ ಅಧಿಕಾರದ ಬಲ ಅನ್ನುವಂಥದ್ದು ಕಡಿಮೆ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ದೊರಕಲು ಈ ಒಂದು ಹೋರಾಟ ದೊಡ್ಡ ದಾರಿದೀಪವಾಯಿತು ಅಂತ ಹೇಳಿದ್ರೆ ತಪ್ಪೇನಾಗ್ಲಿಕ್ಕಿಲ್ಲ.
ರೋಮಾಪುರದವರು ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಈ ವಿಷಯ ಹೇಗೆಂದರೆ, ಒಬ್ಬ ಮನುಷ್ಯನಿಂದಲೇ ಪಾಪವು, ಪಾಪದಿಂದ ಮರಣವು ಲೋಕದೊಳಗೆ ಸೇರಿದವು ಅಂತ ಹೇಳ್ತಾರೆ. ಅಂದರೆ ಒಬ್ಬ ಮನುಷ್ಯನಿಂದಲೇ, ಒಬ್ಬ ಮನುಷ್ಯನಿಂದಲೇ, ಯಾರ ಒಬ್ಬ ಮನುಷ್ಯ? ಆದಾಮನೆಂಬ ಒಬ್ಬ ಮನುಷ್ಯನಿಂದಲೇ, ಆದಾಮನೆಂಬ ಒಬ್ಬ ಮನುಷ್ಯನಿಂದಲೇ ಪಾಪವೂ ಪಾಪದ ಹಿಂದಿಂದೆ ಮರಣ ಲೋಕದೊಳಗೆ ಪ್ರವೇಶ ಮಾಡುತ್ತವೆ. ಆಜ್ಞೆಯನ್ನು ಅತಿಕ್ರಮಿಸುವಂಥದ್ದು ಪಾಪ, ಆ ಪಾಪಕ್ಕೆ ಬರುವಂಥ ಸಂಬಳ ಮರಣ, ಮರಣ. ಸೊ ಹೀಗೆ ಪಾಪ, ಪಾಪದ ಹಿಂದೆ ಮರಣ ಅನ್ನುವಂಥದ್ದು ಲೋಕದೊಳಗೆ ಪ್ರವೇಶ ಮಾಡಿ ಲೋಕದೊಳಗಿರ್ತಕ್ಕಂತಹ ದೇವರ ಸ್ವರೂಪದಲ್ಲಿ ದೇವರ ಹೋಲಿಕೆಗೆ ಸರಿಯಾಗಿ ಉಂಟು ಮಾಡಲ್ಪಟ್ಟಂಥ ಪ್ರತಿ ಮನುಷ್ಯರ ಮೇಲೆ ತಮ್ಮ ಆಳಿಕೆಯನ್ನು, ದಬ್ಬಾಳಿಕೆಯನ್ನು ಹೇರಿ ಪ್ರತಿ ಮನುಷ್ಯರನ್ನು ಕೂಡ ತಮ್ಮ ಕಬಂಧ ಬಾಹುವಿನಲ್ಲಿ ಭದ್ರವಾಗಿ ಹಿಡ್ಕೊಂಡು ಪಾಪದ ಪರಿಪಾಲನೆ ಸುದೀರ್ಘವಾಗಿ ಯಾವುದೇ ರೀತಿಯಾದಂಥ ಅಡೆತಡೆಗಳಿಲ್ಲದೆ ನಡೀತಾ ಇದೆ ಅನ್ನುವಂಥದ್ದು ಬಹಳ ಬಹಳ ವಿಶೇಷವಾದಂಥ ಸಂಗತಿ. ಹದಿನಾಲ್ಕನೇ ವಚನದಲ್ಲಿ, ಆದರೂ ಆದಾಮನ ಕಾಲದಿಂದ ಮೋಶೆಯ ಕಾಲದವರೆಗೂ ಮರಣದ ಆಳಿಕೆಯು ನಡೆಯುತ್ತಿತ್ತು ಅಂತ ಹೇಳ್ತಾನೆ. ಆದಾಮನ ಕಾಲದಿಂದ ಹಿಡಿದು ಮೋಶೆಯ ಕಾಲದವರೆಗೂ, ಅಂದರೆ ಮೋಶೆ ಧರ್ಮಶಾಸ್ತ್ರದ ಕಾಲದವರೆಗೂ ಅಂತ ಹೇಳ್ತಾನೆ. ಮೋಶೆ ಧರ್ಮಶಾಸ್ತ್ರದ ಕಾಲ ಎಲ್ಲಿವರೆಗೂ ಅಂತಂದರೆ, ಕರ್ತನಾದ ಯೇಸು ಕ್ರಿಸ್ತನು ಕಲ್ವರಿ ಶಿಲುಬೆಯಲ್ಲಿ ಸಕಲ ಮಾನವರ ಪಾಪಗಳ ನಿವಾರಣೆಗೋಸ್ಕರ ದೇವರ ಸಂಕಲ್ಪಕ್ಕನುಸಾರವಾಗಿ ಯಜ್ಞದ ಕುರಿಯಾಗಿ ಸಮರ್ಪಿಸಲ್ಪಡುವ ತನಕ ಅದು ಮೋಶೆ ಧರ್ಮಶಾಸ್ತ್ರದ ಕಾಲ, ಮೋಶೆ ಧರ್ಮಶಾಸ್ತ್ರದ ಕಾಲ. ಅದು ಹೆಚ್ಚು ಕಡಿಮೆ ನಾಲ್ಕು ಸಾವಿರದ ಐದುನೂರು ವರ್ಷಗಳ ಕಾಲ, four thousand five hundred years, ನಾಲ್ಕು ಸಾವಿರದ ಐದುನೂರು ವರ್ಷಗಳ ಈ ಪಾಪದ ಆಳ್ವಿಕೆ ನಡೀತಾ ಇದೆ ಅಂತಂದ್ರೆ, ಆದಿಕಾಂಡದಲ್ಲಿ ಕೇವಲ ಸರ್ಪವಾಗಿ ಕಾಣಿಸಿಕೊಂಡಂತಹ ಆ ಸರ್ಪ ಪ್ರಕಟಣೆಯ ಗ್ರಂಥದಲ್ಲಿ ಅದು ಘಟಸರ್ಪವಾಗಿ ಮಾರ್ಪಾಡಾಗಿದೆ ಅಂತಂದ್ರೆ, ಅದರ ಬಾಹುವನ್ನ ಎಷ್ಟು ವಿಸ್ತಾರವಾಗಿ ಅದು ಚಾಚಿ ತನ್ನ ಆಳ್ವಿಕೆಯನ್ನ ಎಷ್ಟೊಂದು ಪ್ರಬಲವಾಗಿ ಅದು ವಿಸ್ತರಿಸಿದೆ ಅಂತಂದ್ರೆ ಅದು ಹೇಳುವುದಕ್ಕೆ ಅಸಾಧ್ಯ ಪ್ರಿಯರೇ. ಹಾಗಾಗಿ ಮತ್ತಾಯನ ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯದಲ್ಲಿ ಬಲವಂತನು ಎಂಬುದಾಗಿ ಸೈತಾನನನ್ನ ವಾಕ್ಯ ಉಲ್ಲೇಖ ಮಾಡಿರುವಂಥದ್ದು ಬಹಳ ವಿಶೇಷ. ಸೈತಾನನು ಬಲವಂತನು ಎಂಬುದಾಗಿ ಮತ್ತಾಯನ ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯದಲ್ಲಿ ಇಪ್ಪತ್ತ ಒಂಬತ್ತನೇ ವಚನದಲ್ಲಿ ಈ ಒಂದು ವಿಷಯವನ್ನು ನಾವು ಗಮನಿಸ್ತೇವೆ. ಮತ್ತಾಯನ ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನದಲ್ಲಿ, ಇದಲ್ಲದೆ ಒಬ್ಬನು ಮೊದಲು ಬಲಿಷ್ಠನನ್ನು ಕಟ್ಟಿ ಹಾಕದೆ ಆ ಬಲಿಷ್ಠನ ಮನೆಯನ್ನು ಹೊಕ್ಕು ಅವನ ಸ್ವತ್ತನ್ನು ಸುಲುಕೊಳ್ಳುವುದು ಹೇಗೆ ಅಂತ ಹೇಳ್ತಾನೆ. ಕರ್ತನಾದ ಯೇಸು ಕ್ರಿಸ್ತನು ಸೈತಾನನನ್ನು ಕುರಿತು, ಅಪವಾದಿಯನ್ನು ಕುರಿತು ಏನು ಹೇಳ್ತಾ ಇದ್ದಾನಂತಂದ್ರೆ, ಅವನು ಬಲವಂತನು ಅಂತ ಹೇಳ್ತಾ ಇದ್ದಾನೆ. ಯಾಕೆ ಬಲವಂತನು ಅಂತಂದ್ರೆ, ಪಾಪ ಮತ್ತು ಮರಣ ಎಂಬ ಆಯುಧಗಳನ್ನು ಧರಿಸಿಕೊಂಡು ಸಕಲ ಮಾನವರನ್ನ ತನ್ನ ಮುಷ್ಟಿಯಲ್ಲಿಟ್ಕೊಂಡು ಬಲವಾಗಿ ತನ್ನ ಪರಿಪಾಲನೆಯನ್ನ ಮುಂದುವರಿಸ್ತಾ ಇದ್ದಾನೆ ಮುಂದುವರಿಸ್ತಾ ಇದ್ದಾನೆ. ಅದನ್ನು ಎದುರಿಸ್ತಕ್ಕಂಥ ವೀರ ಧೀರ ಯಾರೂ ಕೂಡ ಇಲ್ಲ ಅನ್ನುವಂಥ ಹಮ್ಮಿನಲ್ಲಿ ತನ್ನದು ಪರಿಪಾಲನೆಯನ್ನ ಮುಂದುವರಿಸ್ತಾ ಇದ್ದಾನೆ ಸೈತಾನನು. ಹಾಗಾಗಿ ಕರ್ತನಾದ ಯೇಸು ಕ್ರಿಸ್ತನು ಹೇಳ್ತಕ್ಕಂಥ ವಿಶೇಷವಾದ ಮಾತೇನಂತಂದ್ರೆ, ಒಬ್ಬನು ಮೊದಲು ಬಲಿಷ್ಠನನ್ನು ಕಟ್ಟಿ ಹಾಕದೆ ಆ ಬಲಿಷ್ಠನ ಮನೆಯನ್ನು ಹೊಕ್ಕು ಅವನ ಸ್ವತ್ತನ್ನು ಸುಲುಕೊಳ್ಳುವುದು ಹೇಗೆ ಅಂತ ಹೇಳ್ತಾನೆ. ಸೈತಾನನು ಬಲಿಷ್ಠನು ಬಲಿಷ್ಠನು ಅವನ ಮನೆಯನ್ನು ಹೊಕ್ಕು ಅವನ ಸ್ವತ್ತನ್ನು ಸುಲುಕೊಳ್ಳುವುದಕ್ಕೆ ಆತನಿಗಿಂತಲೂ ಬಲಿಷ್ಠನು ಬೇಕು, ಸೈತಾನನಿಗಿಂತಲೂ ಬಲಿಷ್ಠನು ಬೇಕು. ಆ ಸೈತಾನನಿಗಿಂತಲೂ ಬಲಿಷ್ಠನು ಯಾರಂತಂದ್ರೆ ನಮ್ಮ ಕರ್ತನಾದಂಥ ಯೇಸು ಕ್ರಿಸ್ತನು, ನಮ್ಮ ಕರ್ತನಾದಂಥ ಯೇಸು ಕ್ರಿಸ್ತನು. ಸೈತಾನನು ಕೂಡ ಅನೇಕ ವಿಧವಾದಂಥ ಶೋಧನೆಗಳನ್ನು, ಶರೀರದಾಶೆ, ಕಣ್ಣಿನಾಶೆ, ಬದುಕು ಬಾಳಿನ ಡಂಬ, ಇವುಗಳ ಅಸ್ತ್ರಗಳನ್ನು ಕರ್ತನಾದ ಯೇಸು ಕ್ರಿಸ್ತನ ಮೇಲೆ ಪ್ರಯೋಗಿಸಿ ಕರ್ತನಾದ ಯೇಸು ಕ್ರಿಸ್ತನನ್ನು ಕೂಡ ತನ್ನ ಕಬಂಧ ಬಾಹುವಿನಲ್ಲಿ ಇಟ್ಕೊಳ್ಬೇಕೆಂಬಂತಹ ಒಂದು ಸಾಹಸವನ್ನು ಆತನು ಮಾಡಿದಾಗ್ಯೂ ಕೂಡ ಅದಕ್ಕೆ ಒಳಗಾಗದೆ ಅವೆಲ್ಲವುಗಳನ್ನು ಜಯಿಸಿ ನಿಂತಹ ಜಯಶಾಲಿ ಕರ್ತನಾದಂಥ ಯೇಸು ಕ್ರಿಸ್ತನು, ಕರ್ತನಾದಂಥ ಯೇಸು ಕ್ರಿಸ್ತನು. ಹಾಗಾಗಿ ಸೈತಾನನಿಗಿಂತಲೂ ಬಲಿಷ್ಠನಾಗಿ ಸೈತಾನನ ವಶದಲ್ಲಿರ್ತಕ್ಕಂತಹ ದೇವರ ಸ್ವರೂಪ, ದೇವರ ಸೃಷ್ಟಿಯಲ್ಲಿ ದೇವರ ಹೋಲಿಕೆಗೆ ಸರಿಯಾಗಿ ಉಂಟು ಮಾಡಲ್ಪಟ್ಟಂತಹ ಮನುಷ್ಯರನ್ನ ಅವರೆಲ್ಲ ಅಪರಾಧಗಳನ್ನು ಪರಿಹರಿಸುವುದಕ್ಕೋಸ್ಕರ ದೇವರಿಂದ ಕಾಲವು ಪರಿಪೂರ್ಣವಾದಾಗ ಈ ಭೂಮಿಗೆ ಬಂದಂತಹ ನಮ್ಮ ಕರ್ತನಾದಂಥ ಯೇಸು ಕ್ರಿಸ್ತನು. ಗಲಾತ್ಯದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ಈ ವಿಷಯವನ್ನು ನಾವು ಗಮನಿಸ್ತೇವೆ. ಗಲಾತ್ಯದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ, ಗಲಾಸಿಯನ್ಸ್, ಗಲಾತ್ಯದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ, ದಯಮಾಡಿ ಕ್ಷಮಿಸಿ, ನಾಲ್ಕನೇ ಅಧ್ಯಾಯ ನಾಲ್ಕರಿಂದ ಐದನೇ ವಚನದಲ್ಲಿ, ಆದರೆ ಕಾಲವು ಪರಿಪೂರ್ಣವಾದಾಗ ದೇವರು ತನ್ನ ಮಗನನ್ನು ಕಳುಹಿಸಿಕೊಟ್ಟನು ಕಳುಹಿಸಿಕೊಟ್ಟನು. ಯಾಕೆ ಕಳಿಸಿಕೊಟ್ಟ? ಕಾಲ ಪರಿಪೂರ್ಣ ಆಗಬೇಕು ಅಂತ ಹೇಳ್ತಾನೆ. ಕಾಲ ಎಲ್ಲಿವರೆಗೂ ಪರಿಪೂರ್ಣ ಅಂತಂದ್ರೆ ಹೆಚ್ಚು ಕಡಿಮೆ ನಾಲ್ಕು ಸಾವಿರದ ಐದುನೂರು ವರ್ಷಗಳು ಗತಿಸ್ಬೇಕು ಗತಿಸ್ಬೇಕು. ಆ ಇಡೀ ಕಾಲವೆಲ್ಲ ಸೈತಾನನ ಪರಿಪಾಲನೆಯಿಂದ ತುಂಬಿ ತುಳುಕ್ತಾ ಇದೆ. ಪ್ರತಿ ಮನುಷ್ಯರು ಕೂಡ ಸೈತಾನನ ಕಬಂಧ ಬಾಹುವಿನಲ್ಲಿ ತಮ್ಮ ಜೀವಿತಗಳನ್ನ ಕಳೀತಾ ಇದ್ದಾರೆ. ಪಾಪಗಳಿಂದಲೂ ಅಪರಾಧಗಳಿಂದಲೂ ಸತ್ತೋಗ್ಬಿಟ್ಟಿದ್ದಾರೆ ಸತ್ತೋಗ್ಬಿಟ್ಟಿದ್ದಾರೆ. ಕಾಲ ಪರಿಪೂರ್ಣವಾದಾಗ ದೇವರು ತನ್ನ ಮಗನನ್ನು ಕಳಿಸ್ಕೊಡ್ತಾನೆ. ಯಾಕೆ ಅಂತಂದ್ರೆ ಧರ್ಮಶಾಸ್ತ್ರಾಧೀನರಾದವರನ್ನು ವಿಮೋಚಿಸಬೇಕೆಂತಲೂ ಪುತ್ರರ ಪದವಿಯನ್ನು ನಮಗೆ ದೊರಕಿಸಬೇಕೆಂತಲೂ ಅಂತ ಹೇಳ್ತಾನೆ.
ಧರ್ಮಶಾಸ್ತ್ರಾಧೀನರಾದವರನ್ನು ವಿಮೋಚಿಸಬೇಕು ವಿಮೋಚಿಸಬೇಕು. ಯಾಕೆ ಧರ್ಮಶಾಸ್ತ್ರಕ್ಕೆ ಅಧೀನರಾಗಿದ್ದಾನಂತಂದ್ರೆ, ಧರ್ಮಶಾಸ್ತ್ರದಿಂದ ಯಾವೊಬ್ಬನು ಕೂಡ ನೀತಿವಂತನಾಗುವಂತಹ ಒಂದು ಸ್ಥಿತಿಯಲ್ಲಿ ಸಕ್ಸಸ್ ಆಗ್ತಾ ಇಲ್ಲ ಸಕ್ಸಸ್ ಆಗ್ತಾ ಇಲ್ಲ. ಧರ್ಮಶಾಸ್ತ್ರದಲ್ಲಿರ್ತಕ್ಕಂಥ ನೂರು ಆಜ್ಞೆಗಳಲ್ಲಿ ತೊಂಬತ್ತೊಂಬತ್ತು ಆಜ್ಞೆಗಳನ್ನು ಕೈಕೊಂಡು ನಡೆದು ಒಂದೇ ಒಂದು ಆಜ್ಞೆಯನ್ನ ಆತನು ಕೈಕೊಂಡು ನಡಿಲಿಲ್ಲ ಅಂತಂದ್ರೆ ಆತನು ಅನಿವತ್ ಅನೀತಿವಂತನು ಎಂಬುದಾಗಿ ಪರಿಗಣಿಸ್ ಪರಿಗಣಿಸಲ್ಪಡ್ತಾ ಇತ್ತು ಧರ್ಮಶಾಸ್ತ್ರ. ಅವನು ನೀತಿವಂತನು ಅಲ್ಲ ಎಂಬುದಾಗಿ ಪರಿಗಣಿಸ್ತಾ ಇತ್ತು ಧರ್ಮಶಾಸ್ತ್ರ. ಹಾಗಾಗಿ ನೀತಿವಂತನೂ ಇಲ್ಲ, ಒಬ್ಬನಾದರೂ ಇಲ್ಲ, ಎಲ್ಲರೂ ಪಾಪ ಮಾಡಿ ದೇವರಿಂದ ದೊರಕುವಂತ ಮಹಿಮೆಯನ್ನು ಹೊಂದದೆ ಹೋಗಿದ್ದಾರೆ ಎಂಬ ಒಂದು ರೂಲ್ಗೆ ಎಲ್ಲರೂ ಕೂಡ ಒಳಗಾಗ್ತಾ ಇದ್ದಾರೆ, ಎಲ್ಲರೂ ಕೂಡ ಒಳಗಾಗ್ತಾ ಇದ್ದಾರೆ. ಆ ರೀತಿಯಾದಂಥ ಒಂದು ಪರಿಪಾಲನೆಯನ್ನ ಸೈತಾನನು ಮನುಷ್ಯರ ಜೀವಿತದಲ್ಲಿ ಬಹಳ ಧಾರಾಳವಾಗಿ ನಡೆಸ್ತಾ ಇದ್ದಾನೆ ನಡೆಸ್ತಾ ಇದ್ದಾನೆ. ಹಾಗಾಗಿ ಇಂಥ ಒಂದು ಆಡಳಿತದಿಂದ, ಇಂಥ ಒಂದು ದಾಸತ್ವದಿಂದ ಮನುಷ್ಯರನ್ನು ಬಿಡಿಸ್ಬೇಕು, ಪುತ್ರರ ಪದವಿಯನ್ನು ಅವರಿಗೆ ದೊರಕಿಸಿಕೊಡ್ಬೇಕು, ದೇವರನ್ನ ಅಪ್ಪ ತಂದೆ ಎಂಬುದಾಗಿ ಕರೆಯುವಂಥ ಮಹಾಭಾಗ್ಯವನ್ನು ಪ್ರತಿ ಮನುಷ್ಯರಿಗೂ ಕೂಡ ದಯಪಾಲಿಸ್ಬೇಕಂತೇಳಿ ಕರ್ತನಾದ ಯೇಸು ಕ್ರಿಸ್ತನು ದೇವರಿಂದ ಕಾಲವು ಪರಿಪೂರ್ಣವಾದಾಗ ಈ ಲೋಕಕ್ಕೆ ಕಳಿಸಿಕೊಡ್ತಾ ಇದ್ದಾನೆ, ಕಳಿಸಲ್ಪಡ್ತಾ ಇದ್ದಾನೆ. ಕಳಿಸಲ್ಪಟ್ಟಂತ ಯೇಸು ಕ್ರಿಸ್ತನು ಏನ್ ಮಾಡ್ತಾ ಇದ್ದಾನೆ ಅಂತಂದ್ರೆ, ಬಲವಂತನನ್ನ ಕಟ್ಟಿ ಹಾಕಿ ಆ ಬಲವಂತನ ವಶದಲ್ಲಿರ್ತಕ್ಕಂಥ ಸೊತ್ತನ್ನ ಆತನು ತೆಗೆದುಕೊಳ್ತಾ ಇದ್ದಾನೆ ತೆಗೆದುಕೊಳ್ತಾ ಇದ್ದಾನೆ ತೆಗೆದುಕೊಂಡು ದೇವರಿಗೆ ಏನ್ ಮಾಡ್ತಾನೆ ಅಂತಂದ್ರೆ ಮಕ್ಕಳನ್ನಾಗಿ ಆತನ ಅನುಗ್ರಹಿಸ್ತಾ ಇದ್ದಾನೆ ಅನುಗ್ರಹಿಸ್ತಾ ಇದ್ದಾನೆ. ಮತ್ತಾಯನ ಬರೆಸುವಾರ್ತೆ ಹನ್ನೆರಡನೇ ಅಧ್ಯಾಯದಲ್ಲಿ ಈಗಾಗಲೇ ನಾವು ನೋಡಿದೀವಿ ಆ ಮಾತನ್ನ. ಅದನ್ನೊಂದ್ಸಾರಿ ಗಮನಿಸಿ. ಅದೇ ವಿಷಯವನ್ನ ಇನ್ನೊಂದು ಕಡೆ ಇನ್ನಷ್ಟು ವಿವರವಾಗಿ ಪ್ರಸ್ತಾಪ ಆಗಿರ್ತಕ್ಕಂಥ ಒಂದು ವಾಕ್ಯ ಭಾಗವನ್ನು ಒಂದ್ಸಾರಿ ಗಮನಿಸೋಣ. ಮತ್ತಾಯನ ಬರೆಸುವಾರ್ತೆ ಹನ್ನೆರಡನೇ ಅಧ್ಯಾಯದಲ್ಲಿ ಇಪ್ಪತ್ತೊಂಬತ್ತನೇ ವಚನದಲ್ಲಿ ನೋಡಿದ್ವಿ, ಇದಲ್ಲದೆ ಒಬ್ಬನು ಮೊದಲು ಬಲಿಷ್ಠನನ್ನು ಕಟ್ಟಿ ಹಾಕದೆ ಆ ಬಲಿಷ್ಠನ ಮನೆಯನ್ನು ಹೊಕ್ಕು ಅವನ ಸೊತ್ತನ್ನು ಸುಲುಕೊಳ್ಳುವುದು ಹೇಗೆ ಅಂತ ನೋಡಿದ್ವಿ. ಇದೇ ವಿಷಯವನ್ನ ಲೂಕನ ಬರೆಸುವಾರ್ತೆ ಹನ್ನೊಂದನೇ ಅಧ್ಯಾಯದಲ್ಲಿ ಕೂಡ ನಾವು ಗಮನಿಸ್ತೇವೆ. ಲೂಕನ ಬರೆಸುವಾರ್ತೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ತ ಒಂದನೇ ವಚನದಲ್ಲಿ, ಒಬ್ಬ ಬಲಿಷ್ಠನು ಸರ್ವಾಯುಧಗಳನ್ನು ಧರಿಸಿಕೊಂಡು ತನ್ನ ಮನೆಯನ್ನು ಕಾಪಾಡಿಕೊಂಡಿರುವಾಗ ಅವನ ವಸ್ತುಗಳು ಭದ್ರವಾಗಿಯೇ ಇರುವವು ಅಂತ ಹೇಳ್ತಾನೆ. ಒಬ್ಬ ಬಲಿಷ್ಠನು ಯಾರು? ಸೈತಾನನು ಸರ್ವಾಯುಧಗಳನ್ನು ಧರಿಸಿಕೊಂಡು ತನ್ನ ಮನೆಯ ಸೊತ್ತನ್ನ ಕಾಪಾಡಿಕೊಂಡಿದ್ದಾನೆ ಕಾಪಾಡಿಕೊಂಡಿದ್ದಾನೆ ತನ್ನ ಆಡಳಿತವನ್ನ ಕಾಪಾಡಿಕೊಂಡು ಪರಿಪಾಲಿಸ್ತಾ ಮುಂದಕ್ಕೆ ಬರ್ತಾ ಇದ್ದಾನೆ. ಆ ಆಡಳಿತವನ್ನ ತೆಗೆದುಹಾಕಿ ಆತನ ವಶದಲ್ಲಿದ್ದಂತಹ ವಸ್ತುಗಳನ್ನ ತೆಗೆದುಕೊಳ್ಬೇಕು ತೆಗೆದುಕೊಳ್ಬೇಕು. ಅವನು ನೆಚ್ಚಿಕೊಂಡಿದ್ದಂಥ ಸರ್ವಾಯುಧಗಳನ್ನ ನಿರ್ನಾಮ ಮಾಡಿ ಅದರ ವಶದಲ್ಲಿದ್ದಂತಹ ತನ್ನ ಪ್ರಜೆಗಳನ್ನು ಬಿಡಿಸ್ಬೇಕು. ಬಿಡಿಸ್ಬೇಕು ಅಂತಂದ್ರೆ ಅವನಿಗಿಂತಲೂ ಬಲಿಷ್ಠನಾಗಿರಬೇಕು ಆ ವ್ಯಕ್ತಿ. ಆ ಬಲಿಷ್ಠನು ಯಾರು ಅಂತಂದ್ರೆ ನಮ್ಮ ಕರ್ತನಾದಂಥ ಯೇಸು ಕ್ರಿಸ್ತನು. ಒಬ್ಬ ಮನುಷ್ಯನು ಸರ್ವಾಯುಧಗಳನ್ನು ಧರಿಸಿಕೊಂಡು ತನ್ನ ಮನೆಯನ್ನು ಕಾಪಾಡಿಕೊಂಡಿರುವಾಗ ಅವನ ವಸ್ತುಗಳು ಭದ್ರವಾಗಿಯೇ ಇರುವವು. ಆದರೆ ಅವನಿಗಿಂತ ಬಲಿಷ್ಠನು ಬಂದು ಅವನನ್ನು ಸೋಲಿಸಿದ ಮೇಲೆ ಆ ಮೊದಲಿನವನು ನೆಚ್ಚಿಕೊಂಡಿದ್ದ ಆಯುಧಗಳನ್ನೆಲ್ಲ ತೆಗೆದುಕೊಂಡು ತಾನು ಸುಲಿಗೆ ಮಾಡಿದ್ದನ್ನು ಹಂಚಿಕೊಡುವನು ಅಂತ ಹೇಳ್ತಾನೆ. ಹಾಗಾಗಿ ಕರ್ತನಾದಂಥ ಯೇಸು ಕ್ರಿಸ್ತನು ದೇವರ ಸಂಕಲ್ಪಕ್ಕನುಸಾರವಾದಂಥ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದ್ದಾನೆ. ಅದು ಯಾರ ಮೇಲೆ ಅಂತಂದ್ರೆ ಸೈತಾನನ ಮೇಲೆ. ದೇವರ ಸ್ವರೂಪದಲ್ಲಿ ದೇವರ ಹೋಲಿಕೆಗೆ ಸರಿಯಾಗಿ ಉಂಟು ಮಾಡಲ್ಪಟ್ಟಂತ ಮನುಷ್ಯರನ್ನು ಬಿಟ್ಟು ನೀನು ತೊಲಗು ತೊಲಗು. ದೇವರ ಸ್ವರೂಪ, ದೇವರ ಸ್ವಭಾವಗಳನ್ನ ನನ್ನ ಪರಿಶುದ್ಧವಾದಂತಹ ರಕ್ತಧಾರೆಯ ಮುಖಾಂತರ ಅವರಲ್ಲಿ ನಾನು ಉಂಟು ಮಾಡಿ ದೇವರಿಗೆ ಅವರನ್ನ ಮಕ್ಕಳನ್ನಾಗಿ ಮಾಡ್ತೀನಿ ನಾನು. ಎಂಥ ಘೋಷವಾಕ್ಯ ನಮ್ಮ ಕರ್ತನಾದಂಥ ಯೇಸು ಕ್ರಿಸ್ತಂದು. ಹಾಗಾಗಿ ಇಬ್ರಿಯರು ಬರೆದ ಪತ್ರಿಕೆಯಲ್ಲಿ ಕೂಡ ವಿಶೇಷವಾದಂಥ ಒಂದು ಮಾತನ್ನು ಗಮನಿಸ್ತೇವೆ. ಇಬ್ರಿಯರು ಬರೆದ ಪತ್ರಿಕೆ ಇಬ್ರಿಯರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಎರಡನೇ ಅಧ್ಯಾಯ ಹದಿನಾಲ್ಕನೇ ವಚನದ ಎರಡನೇ ಭಾಗದಲ್ಲಿ, ತನ್ನ ಮರಣದಿಂದಲೇ ಮರಣಾಧಿಕಾರಿಯನ್ನು ಅಂದರೆ ಸೈತಾನನನ್ನು ಅಡಗಿಸಿ ಬಿಡುವುದಕ್ಕೂ ಮರಣ ಭಯದ ದೆಸೆಯಿಂದ ತಮ್ಮ ಜೀವಮಾನದಲ್ಲೆಲ್ಲ ದಾಸತ್ವದೊಳಗಿದ್ದವರನ್ನು ಬಿಡಿಸುವುದಕ್ಕೂ ಅವರಂತೆ ರಕ್ತ ಮಾಂಸಧಾರಿಯಾದನು ಅಂತ ಹೇಳ್ತಾನೆ. ಕರ್ತನಾದ ಯೇಸು ಕ್ರಿಸ್ತನು ದಾಸತ್ವದೊಳಗಿದ್ದವರನ್ನ ಬಿಡಿಸುವುದಕ್ಕೋಸ್ಕರ, ಯಾರ ದಾಸತ್ವದಲ್ಲಿ? ಸೈತಾನನ ದಾಸತ್ವದಲ್ಲಿ, ಸೈತಾನನ ಆಲೋಚನೆಗಳನ್ನು ತಮ್ಮ ಜೀವಿತಗಳಲ್ಲಿ ನಡೆಸುವಂಥವರನ್ನ ಆ ಒಂದು ದಾಸತ್ವದಿಂದ ಬಿಡಿಸುವುದಕ್ಕೋಸ್ಕರ, ದೇವರ ಆಲೋಚನೆಗಳಿಗೆ ಅನುಸಾರವಾದಂಥ ಜೀವಿತವನ್ನು ಜೀವಿಸುವುದಕ್ಕೋಸ್ಕರ ಅವ್ರನ್ನ ಬಿಡಿಸ್ಬೇಕು ಆ ಬಂಧನದಿಂದ, ಅವ್ರನ್ನ ಸ್ವತಂತ್ರನಾಗಿ ಮಾಡಬೇಕು, ಸ್ವತಂತ್ರನಾಗಿ ಮಾಡಬೇಕು. ಹಾಗಾಗಿ ಮರಣ ಭಯದ ದೆಸೆಯಿಂದ ತಮ್ಮ ಜೀವಮಾನದಲ್ಲೆಲ್ಲ ದಾಸತ್ವದೊಳಗಿದ್ದವರನ್ನು ಬಿಡಿಸುವುದಕ್ಕೂ ಅವರಂತೆ ರಕ್ತ ಮಾಂಸಧಾರಿ ಆದನು ಅಂತ ಹೇಳ್ತಾರೆ. ಈ ಒಂದು ಪ್ರಕ್ರಿಯೆಯಲ್ಲಿ ಮನುಷ್ಯರಿಗೆ ಸ್ವತಂತ್ರವನ್ನು ದೊರಕಿಸಿಕೊಡುವಂತಹ ಈ ಶ್ರೇಷ್ಠವಾದಂತಹ ಒಂದು ಕಾರ್ಯದಲ್ಲಿ ಕರ್ತನಾದ ಯೇಸು ಕ್ರಿಸ್ತನು ತನ್ನ ಅಮೂಲ್ಯವಾದಂತಹ ಪ್ರಾಣವನ್ನ, ತನ್ನ ಜೀವವನ್ನ ನಮಗೋಸ್ಕರ ಕಲ್ವರಿ ಶಿಲುಬೆಯಲ್ಲಿ ತ್ಯಾಗ ಮಾಡಿದ್ದಾನೆ, ತ್ಯಾಗ ಮಾಡಿದ್ದಾನೆ. ಆತನ ತ್ಯಾಗದ ಫಲಿತಾಂಶವಾಗಿ, ಆತನ ರಕ್ತಧಾರೆಯ ಫಲಿತಾಂಶವಾಗಿ ಇವತ್ತು ಪಾಪಗಳಿಂದಲೂ ಅಪರಾಧಗಳಿಂದಲೂ ಸತ್ತಂತ ನಾವು ಜೀವಮಾನ ಕಾಲದಲ್ಲೆಲ್ಲ ಮರಣ ಭಯದ ದೆಸೆಯಲ್ಲಿ ಇದ್ದಂಥ ನಮ್ಮನ್ನ ಧರ್ಮಶಾಸ್ತ್ರಾಧೀನರಾಗಿರ್ತಕ್ಕಂಥ ಇಸ್ರಾಯೇಲ್ ಪ್ರಜೆಗಳನ್ನು ಕೂಡ ಬಿಡಿಸುವುದಕ್ಕೆ ಕರ್ತನಾದ ಯೇಸು ಕ್ರಿಸ್ತನ ತ್ಯಾಗ, ಆತನ ಬಲಿದಾನ, ಅದಕ್ಕೆ ಯಾರು ಕೂಡ ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ ಪ್ರಿಯರೇ. ಹಾಗಾಗಿ ಪರಲೋಕದಲ್ಲಿರ್ತಕ್ಕಂಥ ಪರಮ ತಂದೆ ಈ ಶ್ರೇಷ್ಠವಾದಂಥ ಕಾರ್ಯವನ್ನು ನಡೆಸಿ ಅದರಲ್ಲಿ ಯಶಸ್ವಿ ಆಗಿರ್ತಕ್ಕಂತಹ ಕರ್ತನಾದ ಯೇಸು ಕ್ರಿಸ್ತನನ್ನ ಆತನು ಸತ್ತವರೊಳಗಿಂದ ಎಬ್ಬಿಸಿ ಎಬ್ಬಿಸಿ ಏನ್ ಮಾಡ್ತಾನೆ ಅನ್ನುವಂಥದ್ದನ್ನು ಒಂದ್ಸಾರಿ ಗಮನಿಸೋಣ. ಅಪೊಸ್ತಲರ ಕೃತ್ಯಗಳ ಪುಸ್ತಕ, ಅಪೊಸ್ತಲರ ಕೃತ್ಯಗಳ ಪುಸ್ತಕ ಐದನೇ ಅಧ್ಯಾಯ ಐದನೇ ಅಧ್ಯಾಯ ಮೂವತ್ತನೇ ವಚನದಲ್ಲಿ, ನೀವು ಮರದ ಕಂಬಕ್ಕೆ ತೂಗು ಹಾಕಿ ಕೊಂದ ಯೇಸುವನ್ನು, ನೀವು ಮರದ ಕಂಬಕ್ಕೆ ತೂಗು ಹಾಕಿ ಕೊಂದ ಯೇಸುವನ್ನು ನಮ್ಮ ಪಿತೃಗಳ ದೇವರು ಎಬ್ಬಿಸಿದನು. ನಮ್ಮ ಪಿತೃಗಳ ದೇವರು ಎಬ್ಬಿಸಿದನು. ಯಾರು ಪಿತೃಗಳ ದೇವರು? ನಾನು ಅಬ್ರಹಾಮನ ದೇವರು, ಈಸಾಕನ ದೇವರು, ಯಾಕೋಬರ ದೇವರು ಎಂಬುದಾಗಿ ತನ್ನನ್ನು ತಾನು ಪ್ರತ್ಯಕ್ಷಪಡಿಸಿಕೊಂಡಂತಹ ತಂದೆಯಾದಂಥ ದೇವರು, ತಂದೆಯಾದಂಥ ದೇವರು ನಮ್ಮ ಪಿತೃಗಳ ದೇವರು ಎಬ್ಬಿಸಿದನು. ದೇವರು ಆತನನ್ನೇ, ಆತನನ್ನೇ, ಯಾರನ್ನ? ಕರ್ತನಾದ ಯೇಸು ಕ್ರಿಸ್ತನನ್ನೇ ಇಸ್ರಾಯೇಲ್ ಜನರಿಗೆ ಮಾನಸಾಂತರವನ್ನು ಪಾಪ ಪರಿಹಾರವನ್ನು ದಯಪಾಲಿಸುವುದಕ್ಕಾಗಿ ನಾಯಕನೆಂತಲೂ ರಕ್ಷಕನೆಂತಲೂ ತನ್ನ ಬಲಗೈಯಿಂದ ಉನ್ನತ ಸ್ಥಾನಕ್ಕೆ ಏರಿಸಿದನು ಅಂತ ಹೇಳ್ತಾನೆ. ಕರ್ತನಾದ ಯೇಸು ಕ್ರಿಸ್ತನನ್ನ ಸತ್ತವರೊಳಗಿಂದ ಎಬ್ಬಿಸಿ ಉನ್ನತವಾದಂಥ ಸ್ಥಾನದಲ್ಲಿ ಆತನ ಏರಿಸಿದ್ದಾನೆ. ತನ್ನ ಸಿಂಹಾಸನದ ಬಲಗಡೆಯಲ್ಲಿ ಕುಳ್ಳಿರಿಸಿಕೊಂಡಿದ್ದಾನೆ. ಇದುವರೆಗೂ ತಾನು ನಡೆಸುತ್ತಿದ್ದಂತಹ ಪರಿಪಾಲನೆ ಹಗ್ಗಗಳನ್ನ ತನ್ನ ಮಗನಾದಂಥ ಯೇಸು ಕ್ರಿಸ್ತನ ಕೈಗೆ ಕೊಟ್ಟು, ಇನ್ನು ಮೇಲೆ ನೀನು ಪರಿಪಾಲನೆ ಮಾಡು. ಯಾಕೆ ಅಂತಂದ್ರೆ ಮರಣ ಭಯದ ದೆಸೆಯಿಂದ ಆ ಬಲಿಷ್ಠನ ಅಧೀನದಲ್ಲಿದ್ದಂತಹ ನನ್ನ ಮಕ್ಕಳನ್ನ ನೀನು ಬಿಡಿಸಿದ್ಯಾ ಬಿಡಿಸಿದ್ಯಾ. ಜೀವಮಾನ ಕಾಲದಲ್ಲೆಲ್ಲ ದಾಸತ್ವದಲ್ಲಿದ್ದಂತಹ ನನ್ನ ಮಕ್ಕಳನ್ನ ಇವತ್ತು ಬಿಡಿಸಿ ನನಗೆ ನೀನು ದಕ್ಕಿಸಿಕೊಟ್ಟಿದ್ಯಾ ದಕ್ಕಿಸಿಕೊಟ್ಟಿದ್ಯಾ. ನನ್ನ ಮಕ್ಕಳು ನನ್ನ ಸ್ವರೂಪದಲ್ಲಿ ಉಂಟು ಮಾಡಲ್ಪಟ್ಟಂಥವರು. ಹಾಗಾಗಿ ನಿನಗೊಂದು ದೊಡ್ಡದನ್ನ ಸ್ಥಾನ ಕೊಡ್ತೀನಿ, ನಿನಗೊಂದು ಗೌರವ ಕೊಡ್ತೀನಿ ನಾನು. ಅದು ಎಂಥ ಗೌರವ ಅಂತಂದ್ರೆ, ಎಲ್ಲವನ್ನು ಕೂಡ ನಿನ್ನ ಪಾದಗಳ ಕೆಳಗೆ ಹಾಕ್ತೀನಿ, ಕೆಳಗಡೆ ಹಾಕ್ತೀನಿ. ಯೇಸು ಎಲ್ಲವನ್ನು ನಿನ್ನ ಪಾದಗಳ ಕೆಳಗೆ ಹಾಕ್ತೀನಿ, ಎಲ್ಲದಕ್ಕಿಂತಲೂ ಮೇಲಾಗಿ ನಿನ್ನನ್ನು ಇರಿಸಿ ಸಭೆಗೆ ಶಿರಸ್ಸನ್ನಾಗಿ ನಿನ್ನನ್ನು ನೇಮಿಸ್ತೀನಿ ಅಂತೇಳಿ ಪರಲೋಕದಲ್ಲಿರ್ತಕ್ಕಂಥ ಪರಮತಂದೆ ಕರ್ತನಾದ ಯೇಸು ಕ್ರಿಸ್ತನಿಗೆ ಶ್ರೇಷ್ಠವಾದಂಥ ಒಂದು ಸ್ಥಾನವನ್ನ ಆತನ ದಯಪಾಲಿಸಿಕೊಟ್ಟಿದ್ದಾನೆ. ಇಂಥ ಒಂದು ಶ್ರೇಷ್ಠವಾದಂತಹ ಕರ್ತನಾದ ಯೇಸು ಕ್ರಿಸ್ತನ ತ್ಯಾಗವನ್ನ ಪ್ರತಿ ಮನುಷ್ಯರು ಕೂಡ ಆಲೋಚನೆ ಮಾಡಬೇಕಾದಂತಹ ಅವಶ್ಯಕತೆ ಇದೆ ಇವತ್ತು ಪ್ರಿಯರೇ. ಅದರಲ್ಲಿ ಹೆಚ್ಚಾಗಿ ಕ್ರಿಸ್ತನಿಗೋಸ್ಕರ ಜೀವಿಸ್ತೀನಿ, ಪಾಪದ ವಿಷಯದಲ್ಲಿ ನಾನು ಸಾಯ್ತೀನಿ ಅಂತೇಳಿ ನಿರ್ಧಾರ ಮಾಡಿಕೊಂಡು ನೀತಿಯ ನಿಮಿತ್ತವಾಗಿ ಜೀವಿತವನ್ನು ಜೀವಿಸ್ತೀನಿ ಅಂತೇಳಿ ನಿರ್ಧರಿಸಿಕೊಂಡಂಥ ಪ್ರತಿಯೊಬ್ಬರ ಕ್ರೈಸ್ತರು ಕೂಡ ಈ ವಿಷಯನ ಆಲೋಚನೆ ಮಾಡಬೇಕಾಗಿದೆ. ನಮ್ಮನ್ನು ದಾಸತ್ವದಿಂದ ಬಿಡಿಸಿದ್ದಾನೆ, ನಮ್ಮಲ್ಲಿ ಪಾಪವನ್ನು ತೊಲಗಿಸುವಂತಹ ಒಂದು ಶ್ರೇಷ್ಠವಾದಂತಹ ಹೋರಾಟವನ್ನು ಮಾಡಿದ್ದಾನೆ ಯೇಸು ಕ್ರಿಸ್ತನ. ಆ ಹೋರಾಟದಲ್ಲಿ ಆತನು ಮರಣವನ್ನು ಹೊಂದಿದ್ದಾನೆ. ಆ ಮರಣವನ್ನು ಹೊಂದಿದ್ರೂ ಕೂಡ ಪರಲೋಕದಲ್ಲಿರ್ತಕ್ಕಂಥ ಪರಮ ತಂದೆ ಆ ಮರಣದೊಳಗಿಂದ ಆತನನ್ನು ಎಬ್ಬಿಸಿದ್ದಾನೆ ಎಬ್ಬಿಸಿದ್ದಾನೆ. ಇದೇ ಹೋರಾಟವನ್ನು ಮುಂದುವರಿಸಿದಂತಹ ಅಪೋಸ್ತಲರು ಬಹಳ ಹೀನಾಯವಾಗಿ, ಬಹಳ ಗಂಭೀರವಾಗಿ, ಘೋರವಾಗಿ ಅವರು ಕೊಲೆಯಾಗಿರುವಂಥದ್ದನ್ನು ನಾವು ಚರಿತ್ರೆಯಲ್ಲಿ ಗಮನಿಸ್ತೇವೆ. ಈ ಹೋರಾಟನ ಮುಂದುವರಿಸ್ಕೊಂಡು ಹೋಗ್ಬೇಕು. ಸೈತಾನನ ಅಧಿಕಾರದಿಂದ ಮನುಷ್ಯರನ್ನು ದೂರ ಮಾಡಬೇಕು. ನೀತಿವಂತರನ್ನಾಗಿ ದೇವರ ಮುಂದೆ ಅವರನ್ನು ನಿಲ್ಲಿಸಬೇಕು ಎಂಬುದಾಗಿ ಕರ್ತನಾದ ಯೇಸು ಕ್ರಿಸ್ತನ ಸುವಾರ್ತೆ ಮುಖಾಂತರ ಪ್ರತಿ ಮನುಷ್ಯರ ಮನಸ್ಸುಗಳನ್ನು ದೇವರಿಗೆ ಒಪ್ಪಿಸಬೇಕಾದಂಥ ರೀತಿಯಲ್ಲಿ ಅವರ ಕಾರ್ಯಕ್ರಮದಲ್ಲಿ ಮುಂದುವರಿಯುವಂಥ ಸಂದರ್ಭದಲ್ಲಿ ಸೈತಾನನು ಇನ್ನೂ ಕೂಡ ಉಗ್ರ ರೋಷವುಳ್ಳವನಾಗಿ ಒಂದನೇ ಶತಮಾನದಲ್ಲಿರ್ತಕ್ಕಂಥ ಕ್ರೈಸ್ತರನ್ನ, ಅಪೋಸ್ತಲರನ್ನ, ನೀತಿಯ ನಿಮಿತ್ತವಾಗಿ ಜೀವಿತವನ್ನು ಜೀವಿಸಬೇಕೆಂಬುದಾಗಿ ಮನಸ್ಸು ಮಾಡಿದಂಥವರನ್ನ ಅನೇಕರು ಹತವಾಗಿರ್ತಕ್ಕಂಥದ್ದನ್ನು ಚರಿತ್ರೆಯಲ್ಲಿ ಗಮನಿಸ್ತೇವೆ ಪ್ರಿಯರೇ. ಹಾಗಾಗಿ ದೇವರವ್ರನ್ನ ಯಾರೂ ಕೂಡ ಅವರ ಮರಣವನ್ನ ಆತನು ತಾತ್ಸಾರ ಮಾಡಲಿಲ್ಲ, ಅವರ ಮರಣವನ್ನ ನಿರ್ಲಕ್ಷ್ಯ ಮಾಡಲಿಲ್ಲ. ಅವರ ಮರಣವನ್ನು ಶ್ರೇಷ್ಠ ಎಂಬುದಾಗಿ ಎಣಿಸಿ ಅವರನ್ನು ಕೂಡ ಎಬ್ಬಿಸ್ಲಿಕ್ಕಿದ್ದಾನೆ ಎಬ್ಬಿಸ್ಲಿಕ್ಕಿದ್ದಾನೆ. ಯಾವಾಗಂತಂದ್ರೆ ಕರ್ತನಾದ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾದಂಥ ಸಂದರ್ಭದಲ್ಲಿ. ಆ ಸಮಯ ಯಾವಾಗ ನಮಗೆ ಗೊತ್ತಿಲ್ಲ. ಅದು ಯಾರ ವಶದಲ್ಲಿದೆ? ದೇವರ ವಶದಲ್ಲಿದೆ, ದೇವರ ವಶದಲ್ಲಿದೆ. ಹಾಗಾಗಿ ಕರ್ತನಾದ ಯೇಸು ಕ್ರಿಸ್ತ ನಮಗೊಂದು ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾನೆ. ನಾನ್ನೂರ ನಾಲ್ಕು ಸಾವಿರದ ಐದುನೂರು ವರ್ಷಗಳ ಕಾಲ ತನ್ನ ಪರಿಪಾಲನೆಯಲ್ಲಿ ಸಕಲ ಮಾನವರನ್ನು ಹಿಡಿದಿಟ್ಟುಕೊಂಡಂತಹ ಸೈತಾನನ ಅಧಿಕಾರವನ್ನು ನಿರ್ಲಯ ಮಾಡಿ, ನಿರ್ನಾಮ ಮಾಡಿ, ಶ್ರೇಷ್ಠವಾದಂತಹ ತನ್ನ ಪರಿಪಾಲನೆಗೆ ತನ್ನ ಪ್ರಜೆಗಳನ್ನು ಒಳಪಡಿಸಿದಂತಹ ಕರ್ತನಾದ ಯೇಸು ಕ್ರಿಸ್ತನ ತ್ಯಾಗ ಬಲಿದಾನವನ್ನು ನಾವು ಯಾವತ್ತೂ ಮರಿಬಾರ್ದು ಪ್ರಿಯರೇ. ಕರ್ತನಾದ ಯೇಸು ಕ್ರಿಸ್ತನ ನಮಗೆ ದಯಪಾಲಿಸಿಕೊಟ್ಟಂಥ ಸ್ವಾತಂತ್ರ್ಯವನ್ನು ಪುನಃ ನಮ್ಮ ಶರೀರಾಧೀನ ಸ್ವಭಾವಕ್ಕೆ ಅದನ್ನು ತೆಗೆದುಕೊಂಡು ಹೋಗಲಾರ್ದೆ ಆತ್ಮ ಸಂಬಂಧವಾದಂಥ ಆಲೋಚನೆಯನ್ನು ಹೊಂದಿಕೊಂಡು ಪವಿತ್ರಾತ್ಮಾನುಸಾರವಾದಂಥ ಜೀವಿತವನ್ನು ಜೀವಿಸುತ್ತಾ ನಿತ್ಯತ್ವವನ್ನು ಸ್ವತಂತ್ರಿಸಿಕೊಳ್ಳುವಂಥ ದಿಕ್ಕಿನಲ್ಲಿ ದೇವರ ಆಲೋಚನೆಗಳು, ದೇವರ ಸಂಕಲ್ಪಕ್ಕನುಸಾರವಾದಂತಹ ಬದುಕನ್ನು ಬದುಕಿ ಈ ಲೋಕದಲ್ಲಿ ನಾವು ಸತ್ರೂ ಕೂಡ ಕರ್ತನಾದ ಯೇಸು ಕ್ರಿಸ್ತನು ನಮ್ಮನ್ನು ಎಬ್ಬಿಸ್ತಾನೆ ಎಬ್ಬಿಸ್ತಾನೆ. ಶಾಶ್ವತವಾದಂತಹ ಲೋಕದಲ್ಲಿ ತಾನಿರುವಂಥ ಸ್ಥಳದಲ್ಲಿ ಇವತ್ತು ನಾವು ಕೂಡ ಇರುವಂತಹ ಶ್ರೇಷ್ಠವಾದಂಥ ಭಾಗ್ಯವನ್ನು ಕರ್ತನಾದ ಯೇಸು ಕ್ರಿಸ್ತ ನಮಗೆ ದಯಪಾಲಿಸಿಕೊಟ್ಟಿದ್ದಾನೆ ಪ್ರಿಯರೇ. ಇಂಥ ಸ್ವಾತಂತ್ರ್ಯವನ್ನು ಕೊಟ್ಟಂತಹ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮರಣವನ್ನು, ಸಮಾಧಿಯನ್ನು, ಪುನರುತ್ಥಾನವನ್ನು, ಆತನ ಜೀವನ ಶೈಲಿಯನ್ನು ನಾವು ಯಾವತ್ತೂ ಮರೆಯದೆ ಅನುದಿನವೂ ಅನುಕ್ಷಣವೂ ಕೂಡ ನಮ್ಮ ಜೀವಿತದ ಪ್ರತಿಯೊಂದು ಹಂತದಲ್ಲಿ, ಪ್ರತಿಯೊಂದು ಭಾಗದಲ್ಲಿಯೂ ಕೂಡ ಅವುಗಳನ್ನು ಮೈಗೂಡಿಸಿಕೊಂಡು ಕ್ರಿಸ್ತನ ಹೆಜ್ಜೆ ಜಾಡನ್ನು ಅನುಸರಿಸುತ್ತಾ ನಿತ್ಯತ್ವವನ್ನು ಸ್ವತಂತ್ರಿಸಿಕೊಳ್ಳುವುದರಲ್ಲಿ ದೇವರು ತಾನೇ ನಮ್ಮನ್ನು ತನ್ನ ಮಗನಾದಂಥ ಯೇಸು ಕ್ರಿಸ್ತನ ಮೂಲಕ ಬಲಪಡಿಸಿ, ಪ್ರೋತ್ಸಾಹಿಸಿ ಮುಂದುವರಿಸಲಿ ಎಂಬುದಾಗಿ ಪ್ರಾರ್ಥಿಸೋಣ. ಹೆಜ್ಜೆಯನ್ನು ಮುಂದಕ್ಕೆ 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 ಹಾಕುತ್ತಾ ಸಾಗೋಣ. ದೇವರು ನಮ್ಮನ್ನು ಆಶೀರ್ವದಿಸಲಿ, ಬಲಪಡಿಸಲಿ. ಆಮೇನ್.